ಅಧ್ಯಕ್ಷರಾದಿಯಾಗಿ PDO ಹಾಗೂ ಸಮಸ್ತ ನಾಗರಿಕ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಆತ್ಮೀಯರೇ, ಈ ಒಂದು ಜಾತ್ರೆ ಅಂತಕ್ಕಂಥದ್ದು ನಾನು ಈಗಾಗಲೇ ಹೇಳಿದಂಗೆ ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಜಾತ್ರೆ. ಒಂದು ಕಾಲದಲ್ಲಿ ನಮ್ಮ ರಾಜ್ಯದಲ್ಲಿಯೇ 5ನೇ ದೊಡ್ಡ ಜಾತ್ರೆ ಕೂಡ ಆಗಿತ್ತು. ಆದರೆ ಕಾಲಕ್ರಮೇಣ ಬರ್ತಾ ಬರ್ತಾ ಒಂದಷ್ಟು ಕ್ಷೀಣವಾಗಿದೆ ಎಂದು ಹೇಳ್ಬೋದು. ಮತ್ತೆ ಅದನ್ನು ಪುನರುಜ್ಜೀವನ ಮಾಡೋದಕ್ಕೆ ಸರ್ಕಾರದಿಂದ ಕಡಿಮೆ ಸೌಲಭ್ಯಗಳು ಕೊಟ್ಟರೂ ಸಹ ನಮ್ಮ ದಾನಿಗಳು ಅವರ ಸಹಭಾಗಿತ್ವದಲ್ಲಿ ಒಂದಷ್ಟು ಉತ್ತಮವಾಗಿ ಸಹ ನಡ್ಕೊಂಡು ಬರ್ತಾ ಇದೆ. ಮತ್ತೆ ವಿಶೇಷವಾಗಿ ನಮ್ಮ ಶಾಸಕರು ಅವರು ಒಂದಷ್ಟು ಕಾಳಜಿಯನ್ನು ಹಾಕಿ ಈ ಒಂದು ವೈಭವವನ್ನು ಮುಂದುವರಿಸ್ತಾ ಬಂದಿದ್ದಾರೆ. ಬಹಳ ಹೇಳ್ಬೇಕು ಅಂತ ಹೇಳಿದ್ರೆ, ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳ ಕೊರತೆಯನ್ನು ನೀಗಿಸಿದಲ್ಲಿ ಜಾತ್ರೆ ಅರ್ಧ ಪಾಲು ಯಶಸ್ವಿ ಆದಂಗೆ. ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯುತ್ ಸೌಕರ್ಯ ಮತ್ತೆ ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು. ಮತ್ತೆ ಅರಣ್ಯ ಇಲಾಖೆ ನೀವು ವಿಶೇಷವಾಗಿ ಹೇಳ್ತಾ ಇದ್ದೀವಿ, ಪ್ರತಿ ಬಾರಿನೂ ಸಹ ತಾವು ನೀರನ್ನು ಒದಗಿಸ್ಕೊಡ್ತೀವಿ, ನಾವು ಏನ್ ಬೇಕು ಎಲ್ಲಾ ರೀತಿಯಲ್ಲಿ ಸೌಲಭ್ಯ ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ತೀರಾ. ಆದ್ರೆ ಪ್ರತಿ ವರ್ಷನೂ ಸಹ ತಾವು ಮಾತು ತಪ್ತೀರಾ. ನೀವ್ ಹೇಳಿದ ಮಾತು ನಡ್ಕೊಂಡು ಇತಿಹಾಸನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ನಿದರ್ಶನವಾಗಿ ನಮ್ಮ ಹಿರಿಯರು ಅದ್ರ ಬಗ್ಗೆ ಬೇಕಾದ್ರೆ ಮಾಡ್ತಾರೆ. ದಯವಿಟ್ಟು ತಮ್ಮ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಏನು ಜವಾಬ್ದಾರಿಗಳಿದ್ದಾವೋ ಅದನ್ನ ಕಟ್ಟುನಿಟ್ಟಾಗಿ ತಾವು ಪಾಲನೆ ಮಾಡೋದ್ರಲ್ಲಿ ನಮ್ಮ ಈ ಜಾತ್ರಾ ಮಹೋತ್ಸವ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು. ಮತ್ತೆ ಧಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತೆ ನಾನು ಅವರಿಗೆ, ಸರ್ ನಿಮ್ಮ ಹೆಸರು ಮಾಡುತ್ತೆ, ಸುಬ್ರಹ್ಮಣ್ಯ ಅವ್ರಿಗೆ ಮನವಿಗಳನ್ನು ಸಹ ಮಾಡಿದ್ದೇನೆ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಅತಿ ಹೆಚ್ಚಾಗಿರ್ತಕ್ಕಂಥ ಬಿಸಿಲಿರ್ತದೆ, ಮ್ಯಾಟ್ ಸೌಲಭ್ಯವನ್ನ ಹಾಕ್ಸ್ಬೇಕು ಅಂತ ಹೇಳಿ. ಅದನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ, ಚರ್ಚೆ ಆಗ್ಬೇಕಂತ ಆರೋಗ್ಯಕರ ವಿಚಾರಗಳನ್ನ.
ಮತ್ತೆ ನಮ್ಮ ಬಹಳಷ್ಟು ಮುಜರಾಯಿ ದೇವಸ್ಥಾನಗಳಲ್ಲಿ, ಪ್ರಸಿದ್ಧವಾಗಿರ್ತಕ್ಕಂಥ ಆಲಯಗಳಲ್ಲಿ ಎಸಿ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ರಾಮಲಿಂಗೇಶ್ವರನ ಆಲಯಕ್ಕೂ ಸಹ ಆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಸಹ ನಮ್ಮ ಮನವಿಯಾಗಿದೆ. ಜೊತೆಗೆ ಈ ರಾಸುಗಳಿಗೆ ಬರ್ತಕ್ಕಂಥ, ಜಾತ್ರೆಗೆ ಬರ್ತಕ್ಕಂಥ ರಾಸುಗಳಿಗೆ ವಿಶೇಷವಾಗಿ ನೀರಿನ ಸೌಕರ್ಯಗಳನ್ನ ಗರಿಷ್ಠ ಮಟ್ಟದಲ್ಲಿ ಮಾಡಿ ಆ ಒಂದು ಸೌಕರ್ಯವನ್ನು ಸಹ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದು. ಮತ್ತೆ ಶಾಸಕರು ಈಗಾಗಲೇ ಹಲವಾರು ಬಾರಿ ಹೇಳಿದ್ದಾರೆ, ಯಾವುದೇ ಅಡೆತಡೆ ಇಲ್ದಿರ ಸುಸೂತ್ರವಾಗಿ ನಡೆಯಿತು, ಹೆಚ್ಚಿನ ಮಟ್ಟದಲ್ಲಿ ಪೊಲೀಸ್ ಬಂದೋಬಸ್ತು ಅಂತ. ಸರ್, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆರ್ಮಿ ರೀತಿಯಲ್ಲಿ ಸಹ ಮೊನ್ನೆ ಹೆಚ್ಚಿನ ಮಟ್ಟದಲ್ಲಿ ಬಂದಿದ್ರು. ನನ್ ತಿಳಿದ ಮಟ್ಟಿಗೆ ಅಷ್ಟ ಅದರ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಪೊಲೀಸ್ ಬಂದೋಬಸ್ತ್ ಹೆಚ್ಚಿನ ಮಟ್ಟದಲ್ಲಿ, ಯಾಕೆ ಅಂತ ಹೇಳಿದ್ರೆ ಚೈನ್ ಸ್ನ್ಯಾಚರ್ಸು ಇವರ ಒಂದು ಮಟ್ಟ ಕಡಿಮೆ ಆಗಿದೆ. ಬಹಳಷ್ಟು ಸುಸೂತ್ರವಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗ ಮಾಡಿಕೊಂಡಿದ್ದಾರೆ. ಆದ್ರೆ ಒಂದಷ್ಟು ಭಯದ ವಾತಾವರಣ ನಿರ್ಮಾಣ ಆಗಿತ್ತು ಕಳೆದ ಬಾರಿ ನಾನು ಕಂಡಂಗೆ. ಯಾಕೆ ಅಂತ ಹೇಳಿದ್ರೆ ಇದು ಆರ್ಮಿ ತರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅದ್ರ ಬಗ್ಗೆನೂ ಸಹ ಚರ್ಚೆ ಆಗಲಿ ಅಂತಕ್ಕಂಥದ್ದು. ಮತ್ತೆ ನಮ್ಮ ಜಾತ್ರೆ ಗತವೈಭವನ ಮರುಕಳಿಸಬೇಕು, ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಖ್ಯಾತಿಯನ್ನು ಪಡೆಯಬೇಕು. ಆ ನಿಟ್ಟಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಸವಾಲುಗಳನ್ನು ಸ್ವೀಕಾರ ಮಾಡಿ ಉತ್ತೇಜನ ಕೊಟ್ಟು ನಮ್ಮ ಜಾತ್ರೆಯನ್ನ ಇನ್ನಷ್ಟು ವಿಜೃಂಭಣೆಯಿಂದ ಮಾಡೋಣ. ಶ್ರೀ ರಾಮಲಿಂಗೇಶ್ವರ ಎಲ್ಲರಿಗೂ ಸಹ ತನ್ನ ಆಶೀರ್ವಾದವನ್ನು ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.